ಹದಿನಾರು ಗುಣಗಳನ್ನು ಹೊಂದಿರತಕ್ಕಂತಹ ಧರ್ಮ ಪುರುಷ ರಾಮೋ ವಿಗ್ರಹವಾನ ಧರ್ಮ. ರಾಮನು ರಾಜ ಬೀದಿಯಲ್ಲಿ ಅಥವಾ ರಾಜಭವನದಲ್ಲಿ ಓಡಾಡ್ತಾ ಇದ್ದಾನೆ, ಅದನ್ನು ನೋಡಿದ ತಕ್ಷಣದಲ್ಲಿ ಪ್ರತಿಯೊಬ್ಬರೂ ಸಹಿತವಾಗಿ ಅಡ್ಡ ಬಿದ್ದು ನಮಸ್ಕಾರ ಮಾಡ್ತಿದ್ರಂತೆ. ಶಿವಧನುಸ್ಸನ್ನು ಮುರಿದಿರತಕ್ಕಂತಹದ್ದು ಜನಕ ಮಹಾರಾಜನ ಆಸ್ಥಾನದಲ್ಲಿ ಜಾನಕಿ ಅವನನ್ನು ಒರೆಸಿರತಕ್ಕಂತಹ ವಿಶೇಷತೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರ. ಹರೇ ರಾಮ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಸೀತಾಪತಿಯಾಗಿರ್ತಕ್ಕಂತಹ ಶ್ರೀರಾಮಚಂದ್ರನಿಗೆ ನಮಸ್ಕಾರ. ತಮಗೆಲ್ಲರಿಗೂ ಸಹಿತವಾಗಿ ನಮಸ್ಕಾರಗಳು. ಆತ್ಮೀಯರೇ, ಶ್ರೀರಾಮಚಂದ್ರನ ವಿಶೇಷತೆಯನ್ನು ನಾವು ತಿಳಿದುಕೊಳ್ತಾ ಇದ್ದೇವೆ. ಅಯೋಧ್ಯ ನಗರಿಯಲ್ಲಿ ವಿಶೇಷವಾಗಿ ಶ್ರೀರಾಮಚಂದ್ರನು ಬಾಳಿದ್ದೆಷ್ಟು, ಆಳಿದ್ದೆಷ್ಟು ಇತ್ಯಾದಿಗಳನ್ನು ನಾವು ಯೋಚನೆ ಮಾಡುವಾಗ ಬಹಳ ಕಷ್ಟಜೀವಿಯಾಗಿದ್ದು ತಾನು ಕಷ್ಟಪಡುವುದರ ಜೊತೆಯಲ್ಲಿ ತನ್ನವರನ್ನೆಲ್ಲರನ್ನೂ ಸುಖವಾಗಿಟ್ಟಿರ್ತ ಇಟ್ಟಿರತಕ್ಕಂತಹ ವಿಶೇಷತೆಯನ್ನು ನಾವು ತಿಳಿದುಕೊಳ್ಳಲಿಕ್ಕೆ ಸಾಧ್ಯತೆ. ಹದಿನಾರು ಗುಣಗಳನ್ನು ಹೊಂದಿರತಕ್ಕಂತಹ ಧರ್ಮ ಪುರುಷ ರಾಮೋ ವಿಗ್ರಹವಾನ ಧರ್ಮ. ಅಂತಹ ಧರ್ಮ ಪುರುಷನು ಅದೆಷ್ಟೋ ಕಾಲದವರೆಗೆ ಅಯೋಧ್ಯ ನಗರಿಯನ್ನ ಆಳಿದ್ದಾನೆ. ಆ ರಾಮಚಂದ್ರನ ವಿಶೇಷತೆಯನ್ನು ನಾವು ತಿಳಿದುಕೊಳ್ಳುವಾಗ ಮೈ ಜುಮ್ ಎನ್ನುತ್ತದೆ. ರಾಮ ಹಿಂದೂ ಇದ್ದ, ಇಂದೂ ಇದ್ದಾನೆ, ಎಂದೆಂದೂ ಜನರ ಮೊದಲೇ ಇದ್ದಾನೆ, ಜನರ ಮನಸ್ಸಿನಲ್ಲಿ ಎಂದೆಂದು. ಯಾಕೆಂದ್ರೆ ಇದು ನಡೆದಿರ್ತಕ್ಕಂತಹದ್ದು ತ್ರೇತಾಯುಗದ ಸಂದರ್ಭದಲ್ಲಿ. ತ್ರೇತಾಯುಗದ ಸಾಧಾರಣವಾಗಿ ಮಧ್ಯಕಾಲದ ಸಂದರ್ಭ. ಸಾಕೇತಪುರವನ್ನು ಆಳಿರ್ತಕ್ಕಂತಹದ್ದು ಶ್ರೀರಾಮಚಂದ್ರ. ಅದರ ನಂತರದಲ್ಲಿ ದ್ವಾಪರಾಯುಗ ಮುಗಿದು ಹೋಗಿದೆ. ಕಲಿಯುಗ ಆರಂಭವಾಗಿ ಐದು ಸಾವಿರದ ಒಂದು ನೂರ ಇಪ್ಪತ್ತೈದು ವರ್ಷಗಳು ಸಂದ ಸಂದಿವೆ. ಹೀಗಿರುವಾಗ ಇನ್ನೂ ಸಹಿತವಾಗಿ ಪ್ರತಿಯೊಬ್ಬ ವ್ಯಕ್ತಿಯ ಮನಶ್ಚಿತ್ತದಲ್ಲಿ, ಮನಸ್ಸಿನಲ್ಲಿ ಶ್ರೀರಾಮಚಂದ್ರನು ಹಾಸುಹೊಕ್ಕಾಗಿದ್ದಾನೆ ಅಂದರೆ ಆ ರಾಮನ ಮಹಿಮೆ ಎಷ್ಟರ ಮಟ್ಟಿಗಿದೆ, ಎಷ್ಟು ಅಪಾರವಾಗಿದೆ, ಎಷ್ಟು ಶ್ರೀಮಂತವಾಗಿದೆ, ಎಷ್ಟು ಸಂತೋಷವನ್ನು ಕೊಡ್ತದೆ ಹೇಳುವಂತಹದ್ದನ್ನು ನಾವು ತಿಳಿದುಕೊಳ್ಳಬೇಕು. ಹಿಂದೊಂದು ಕಾಲದಲ್ಲಿ ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಾಂ ಒಂದೇ ವಾಲ್ಮೀಕಿ ಕೋಕಿಲಂ. ವಾಲ್ಮೀಕಿ ಮಹಾಮುನಿಗಳು ರಾಮಾಯಣವನ್ನ ರಚನೆ ಮಾಡಿದರು. ರಾಮಾಯಣವನ್ನ ರಾಮಭದ್ರನ ಆಸ್ಥಾನದಲ್ಲಿ ರಾಮನ ಮಕ್ಕಳಾಗಿರ್ತಕ್ಕಂತಹ ಲವಕುಶರು ಹಾಡಿ ಹೊಗಳಿದರು. ಅದರ ಹಿನ್ನೆಲೆಯಾಗಿ ನಾವು ನೋಡುವಾಗ ಶ್ರೀರಾಮಚಂದ್ರನ ಮಹಿಮೆ ಎಷ್ಟು ಅಪಾರವಾಗಿದೆ ಹೇಳುವಂತಹದ್ದನ್ನು ನಾವು ತಿಳಿದುಕೊಳ್ಳಲಿಕ್ಕೆ ಸಾಧ್ಯತೆ ಇದೆ. ಎಷ್ಟು ಜನರನ್ನ ಉದ್ಧರಿಸಿದ್ದಾನೆ, ಎಷ್ಟು ಜನರಿಗೆ ಅಭಯವನ್ನು ಕೊಟ್ಟಿದ್ದಾನೆ, ಎಷ್ಟು ಜನರನ್ನ ಕಷ್ಟದಿಂದ ಪಾರು ಮಾಡಿದ್ದಾನೆ, ದುಃಖದಿಂದ ಪಾರು ಮಾಡಿದ್ದಾನೆ, ಅದೆಷ್ಟೋ ಜನ ರಕ್ಕಸರನ್ನ ಕೊಂದು ಕಳೆದಿದ್ದಾನೆ ಇತ್ಯಾದಿಗಳನ್ನೆಲ್ಲ ತಿಳಿದುಕೊಳ್ಳುವಾಗ ಅವನ ಸಾಮರ್ಥ್ಯ ಎಷ್ಟು, ಅವನ ಧೀಮಂತನಿಕೆ ಎಷ್ಟು, ಅವನ ಬಾಹುಬಲ ಎಷ್ಟಿದೆ, ಇದನ್ನು ನಾವು ತಿಳಿದುಕೊಳ್ಳಲಿಕ್ಕೆ ಸಾಧ್ಯತೆ ಇರತಕ್ಕಂತಹದ್ದು. ರಾಮ ಅಂದ ತಕ್ಷಣದಲ್ಲಿ ಪ್ರತಿಯೊಂದು ಮರಗಿಡಗಳು ಸಹಿತವಾಗಿ ಸಂತೋಷ ಪಡ್ತಿದ್ವಂತೆ. ಶ್ರೀರಾಮ ಅಂದ ತಕ್ಷಣದಲ್ಲಿ ಅಯೋಧ್ಯ ನಗರಿಯಲ್ಲಿರ್ತಕ್ಕಂತಹ ಪ್ರಜೆಗಳೆಲ್ಲರೂ ಸಹಿತವಾಗಿ ಮೈ ಮನಗಳು ತುಂಬಿ ಬಂದ ಅಷ್ಟು ಸಂತೋಷ ಪಡ್ತಾ ಇದ್ರು. ರಾಮನು ರಾಜ ಬೀದಿಯಲ್ಲಿ ಅಥವಾ ರಾಜಭವನದಲ್ಲಿ ಓಡಾಡ್ತಾ ಇದ್ದಾನೆ, ಅದನ್ನು ನೋಡಿದ ತಕ್ಷಣದಲ್ಲಿ ಪ್ರತಿಯೊಬ್ಬರೂ ಸಹಿತವಾಗಿ ಅಡ್ಡ ಬಿದ್ದು ನಮಸ್ಕಾರ ಮಾಡ್ತಿದ್ರಂತೆ. ಅಷ್ಟು ಸುಂದರ ವ್ಯಕ್ತಿತ್ವ, ಅಷ್ಟು ಧೈರ್ಯಶಾಲಿ, ಅಷ್ಟು ಧೀಮಂತರಿಕೆ, ಅಷ್ಟು ಸುಂದರವಾದಂತಹ ರೂಪ. ಇದನ್ನೆಲ್ಲವನ್ನು ನೋಡುವಾಗ ದೇವತಾ ಪುರುಷ ಹೇಳಲಿಕ್ಕೆ ಖಂಡಿತವಾಗಿಯೂ ಸಾಧ್ಯವಿದೆ. ವಸಿಷ್ಠ, ವಿಶ್ವಾಮಿತ್ರ, ಭೃಗು, ದೂರ್ವಾಸ ಇತ್ಯಾದಿ ಹತ್ತು ಹಲವು ಋಷಿಮುನಿಗಳು ಸದಾ ಕಾಲದಲ್ಲೂ ಹಾಡಿ ಹೊಗಳ್ತಾ ಇದ್ರು. ವಸಿಷ್ಠನಂತೂ ಸಾಕ್ಷಾತ್ ಚತುರ್ವೇದಗಳು ಮೂರ್ತಿವೆತ್ತಾಗಿ ಶ್ರೀರಾಮನ ರೂಪದಲ್ಲಿ ಬಂದಿದೆ ಹೇಳುವಂತಹದ್ದನ್ನು ತಿಳಿಸ್ತಾ ಇದ್ರಂತೆ. ತಿಳ್ಕೊಂಡಿದ್ರು, ಭಾವನೆ ಇತ್ತು ಅವರಿಗೆ ಆ ರೀತಿಯಲ್ಲಿ. ಹೀಗಿರುವಾಗ ವಿಶ್ವಾಮಿತ್ರರಂತೂ ತಮ್ಮ ಯಜ್ಞ ಸಂರಕ್ಷಣೆಗಾಗಿ ರಾಮಲಕ್ಷ್ಮಣರನ್ನ ಕರೆದುಕೊಂಡು ಹೋಗಿ ಹೋಗಿರತಕ್ಕಂತಹ ವಿಶೇಷತೆ ಬಹಳ ಅದ್ಭುತ. ಇದಲ್ಲದೆ ಶಿವಧನುಸ್ಸನ್ನು ಮುರಿದಿರತಕ್ಕಂತಹದ್ದು ಜನಕ ಮಹಾರಾಜನ ಆಸ್ಥಾನದಲ್ಲಿ ಜಾನಕಿ ಅವನನ್ನು ಒಲಿಸಿರತಕ್ಕಂತಹ ವಿಶೇಷತೆ. ಅದಾದ ನಂತರದಲ್ಲಿ ಪರಶುರಾಮರ ಗರ್ವಭಂಗ ಇತ್ಯಾದಿಗಳನ್ನೆಲ್ಲವನ್ನೂ ಸಹಿತವಾಗಿ ನಾವು ವಿಮರ್ಶೆ ಮಾಡಿದಾಗ ನೋಡಿದಾಗ ಆ ಸಾಮರ್ಥ್ಯ, ಆ ಧೀಮಂತನಿಕೆ, ಆ ರೀತಿಯಂತಹ ವ್ಯಕ್ತಿತ್ವ, ಆಜಾನುಬಾಹು ಮರವಿಂದ ದಳಾಯತ ಅಕ್ಷಂ ಹೇಳುವ ಪ್ರಕಾರವಾಗಿ ಆಜಾನುಬಾಹು ಕೈಯನ್ನ ಹೀಗೆ ಇಳಿಬಿಟ್ರೆ ಮಂಡಿಯವರೆಗೆ ಕೈ ತಾಕ್ತಿತ್ತಂತೆ, ಅಷ್ಟು ಉದ್ದವಾದಂತಹ ಕೈಗಳು. ಆಜಾನುಬಾಹು ಅರವಿಂದ ದಳಾಯತ ಅಕ್ಷಂ, ಎರಡು ಕಣ್ಣುಗಳು ಸಹಿತವಾಗಿ ಅರವಿಂದ ಅರ್ಥಾತ್ ಕಮಲದ ದಳ ಯಾವ ರೀತಿಯಲ್ಲಿ ಇರ್ತದೋ ಆ ರೀತಿಯಲ್ಲಿ ವಿಶಾಲವಾದಂತಹ ಕಣ್ಣಾಗಿತ್ತಂತೆ. ಅಂದರೆ ಅರ್ಥಾತ್ ಮಹಾವಿಷ್ಣುವೇ ಈ ರೂಪದಿಂದ ಧರೆಗಿಳಿದಿದ್ದಾನೆ ಹೇಳುವಂತಹ ಭಾವನೆ ಮೂಡ್ತಾ ಇತ್ತು. ಅಷ್ಟು ಸುಂದರವಾದಂತಹ ರೂಪಾತಿಶಯವನ್ನ ನೋಡಿದಾಗ ಸೀತಾದೇವಿಗೂ ಸಹಿತವಾಗಿ ಅದ್ಭುತವಾದಂತಹ ಸಂತೋಷವಾಯಿತಂತೆ. ಯಾರನ್ನೂ ಮೆಚ್ಚದ, ಯಾರನ್ನೂ ಒಪ್ಪದ, ಯಾರನ್ನೂ ಮನಸ್ಸಿನಲ್ಲೂ ಯೋಚನೆ ಮಾಡದಂತಹ ಶ್ರೀ ಸೀತಾದೇವಿ ರಾಮನನ್ನು ಕಂಡ ತಕ್ಷಣದಲ್ಲಿ ಸಂತೋಷದಿಂದ ಬಂದು ಮಾಲೆಯನ್ನು ಹಾಕಿದ್ಲಂತೆ. ಯಾವಾಗ ಶ್ರೀರಾಮಚಂದ್ರನು ಲೀಲಾಜಾಲವಾಗಿ ಶಿವಧನುಸ್ಸನ್ನು ಎತ್ತಿ ಅದನ್ನು ಭಂಗಿಸಿದ ತಕ್ಷಣದಲ್ಲಿ ಆಗ ಅಲ್ಲಿ ಸಭೆಯಲ್ಲಿದ್ದಂತಹ ಪ್ರತಿಯೊಬ್ಬ ವ್ಯಕ್ತಿಗಳೂ ಸಹಿತವಾಗಿ ಎದ್ದು ನಿಂತು ಗೌರವ ಆಧಾರದಿಂದ ಶ್ರೀರಾಮಚಂದ್ರನಿಗೆ ಗೌರವವನ್ನು ಕೊಟ್ಟರಂತೆ. ಅಂತಹ ಗೌರವಾನ್ವಿತ ವ್ಯಕ್ತಿಯನ್ನ ನಾವು ನೋಡಬೇಕು ಅಂದರೆ ಅಯೋಧ್ಯೆಯಲ್ಲಿ ಮಾತ್ರ ಸಾಧ್ಯ. ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣವಾಗ್ತಾ ಇದೆ. ಹಿಂದೆ ಅಯೋಧ್ಯವನ್ನು ನಾವು ನೋಡಿದ್ದೇವೆ, ನೀವು ನೋಡಿದ್ದೀರಿ. ಹಾಳು ಸುರಿತಾ ಇತ್ತು, ಯಾವುದೇ ರೀತಿಯಾದಂತಹ ಕಟ್ಟಡಗಳು ಸರಿಯಾಗಿಲ್ಲ. ಕನಕ ಭವನವಾಗಿರಲಿ, ಸೀತಾದೇವಿ ಅಡಿಗೆ ಮಾಡಿದಂತಹ ರಸೋಯಿ ಸ್ಥಳವಾಗಿರಲಿ, ಅದಕ್ಕಿಂತಲೂ ವಿಶೇಷವಾಗಿ ಕೌಸಲ್ಯಾದೇವಿ, ಕೈಕೇಯಿ ಉಳಿದಿರತಕ್ಕಂತಹ ಭವನಗಳು ಬಣ್ಣ ಇಲ್ಲ, ಬ್ಯಾಡಿಗೆ ಇಲ್ಲ, ಆಕಾರ ಸರಿಯಾಗಿಲ್ಲ, ಒಟ್ಟಾರೆ ಏನೋ ಒಂದು ರೀತಿಯಲ್ಲಿ. ಅದೆಲ್ಲಕ್ಕಿಂತಲೂ ಮುಖ್ಯವಾಗಿ ಶ್ರೀರಾಮ ಶ್ರೀರಾಮಚಂದ್ರ ವಾಸವಾಗಿದ್ದ ಮನೆ ಸುಖವೇ ಇಲ್ಲಾಗಿತ್ತು. ನೋಡ್ಲಿಕ್ಕೆ ಅಸಂತೋಷ ಉಂಟಾಗ್ತಿತ್ತು, ಕಣ್ಣು ಮುಚ್ಚಿಕೊಳ್ಬೇಕಾಗಿತ್ತು. ಅಯ್ಯೋ, ಇದನ್ನು ಕೆಡಿಸ್ಬಿಟ್ರಲ್ಲ, ದಶರಥ ರಾಜನ ಮಹಾಮಂದಿರ, ಅವನ ಸಭೆಯನ್ನು ಮಾಡ್ತಾ ಇರುವಂತಹ ಸ್ಥಳ, ಸರಯೂ ನದಿಯ ತಟಾಕ ಇತ್ಯಾದಿಗಳನ್ನು ನೋಡುವಾಗ ಮನಸ್ಸಿಗೆ ಏನೋ ಒಂದು ರೀತಿಯಂತಹ ಆತಂಕ ಮೂಡ್ತಾ ಇತ್ತು, ದುಃಖ ಮೂಡ್ತಾ ಇತ್ತು. ಯಾವುದೂ ಸಹಿತವಾಗಿ ಸರಿಯಾಗಿ ಇಟ್ಟಿಲ್ವಲ್ಲ ಹೇಳುವಂತಹ ಭಾವನೆ. ಯಾಗ ಯಾವಾಗ ನಮ್ಮ ದೇಶವನ್ನು ಸರಿಯಾದ ದಾರಿಯಲ್ಲಿ ತರ್ತಾ ಇರತಕ್ಕಂತಹ ಮಹಾನ್ ವ್ಯಕ್ತಿ ಬಂದರೋ ಅಲ್ಲಿಂದ ಈಚೆಗೆ ಶ್ರೀರಾಮ ಮಂದಿರ, ನಾನಿದ್ದೇನೆ ಭಯಪಡಬೇಡಿ, ಅಭಯವನ್ನು ಕೊಡ್ತಾ ಇರತಕ್ಕಂತಹ ಶ್ರೀರಾಮಚಂದ್ರನು ತಲೆ ಎತ್ತಿ ನಿಂತಿರತಕ್ಕಂತಹ ಅಯೋಧ್ಯ ನಗರಿಯ ದರ್ಶನವನ್ನ ನಾವು ಮಾಡಿಕೊಳ್ಳಬೇಕಾಗಿರ್ತಕ್ಕಂತಹದ್ದು ಇಂದಿನ ದಿವಸ. ತಾವೆಲ್ಲ ನೋಡಿ, ಅಂದಿನ ರಾಮ ಮಂದಿರಕ್ಕೂ ಇಂದಿನ ರಾಮ ಮಂದಿರ ಮಂದಿರಕ್ಕೂ ರಾಮನ ಕಾಲದಲ್ಲಿ ಪ್ರಜೆಗಳೆಲ್ಲರೂ ಸಹಿತವಾಗಿ ರಾಮ ರಾಮ ಅಂತ ಕೊಂಡಾಡ್ತಿದ್ರು. ಅಂತಹ ಶ್ರೀರಾಮಚಂದ್ರ ಇಂದು ಅಯೋಧ್ಯ ನಗರಿಯಲ್ಲಿ ಪ್ರತಿಷ್ಠಾಪಿಸಲ್ಪಡ್ತಾ ಇದ್ದಾನೆ. ಅಯೋಧ್ಯ ನಗರದಲ್ಲಿ ತನ್ನ ಧರ್ಮಪತ್ನಿಯಾಗಿರತಕ್ಕಂತಹ ಸೀತಾಮಾತೆಯೊಂದಿಗೆ, ತಮ್ಮನಾಗಿರ್ತಕ್ಕಂತಹ ಸಹೋದರನಾಗಿರ್ತಕ್ಕಂತಹ ಲಕ್ಷ್ಮಣದೊಂದಿಗೆ, ತನ್ನ ಭಕ್ತನಾಗಿರ್ತಕ್ಕಂತಹ ಆಂಜನೇಯನೊಂದಿಗೆ, ಸೀತಾ ಲಕ್ಷ್ಮಣ ಸಮೇತನಾದಂತಹ ಆಂಜನೇಯ ಸಹಿತನಾಗಿರ್ತಕ್ಕಂತಹ ಶ್ರೀರಾಮಚಂದ್ರ ಮಹಾಪ್ರಭುಗಳು ಪ್ರತಿಷ್ಠಾಪಿಸಲ್ಪಡ್ತಾ ಇದ್ದಾರೆ. ಅಂತಹ ಅಯೋಧ್ಯ ನಗರಿಯನ್ನ ಅಂದಿನ ರಾಮಚಂದ್ರನ ನಾವು ನೆನಪು ಮಾಡಿಕೊಂಡು ಇಂದಿನ ರಾಮಚಂದ್ರನ ನಾವು ಶಿಲಾಮೂರ್ತಿಯ ರೂಪದಲ್ಲಿ ನಾವು ನೋಡಬೇಕಾಗಿರ್ತಕ್ಕಂತಹದ್ದು. ಅಂದಿಗೂ ಇಂದಿಗೂ ಅಜಗಜಾಂತರ ಇದೆ. ಆದರೆ ಅಂದಿನದ್ದನ್ನ ಇಂದು ಮಾಡ್ಲಿಕ್ಕೆ ಆಗೋದಿಲ್ಲ, ಇಂದಿನದ್ದನ್ನ ಅಂದು ಮಾಡಲೂ ಇಲ್ಲ. ಅಷ್ಟು ಸುಂದರವಾಗಿರ್ತಕ್ಕಂತಹ, ಅಷ್ಟು ಮೈಮನಗಳು ತಣಿಯುವಂತಹ, ಅಷ್ಟು ಅಮೋಘವಾಗಿರ್ತಕ್ಕಂತಹ ಗರ್ಭಮಂದಿರ ಸಹಿತನಾಗಿರ್ತಕ್ಕಂತಹ ಶ್ರೀರಾಮಚಂದ್ರನ ವಿಶೇಷತೆಯನ್ನು ನಾವು ತಿಳಿದುಕೊಳ್ತಾ ಇದ್ದೇವೆ. ಮುಂದಿನ ಭಾಗದಲ್ಲಿ ಶ್ರೀರಾಮನ ಮಹಿಮೆ ಯಾವ ರೀತಿಯನ್ನು ತಿಳಿದುಕೊಳ್ಳೋಣ. ಶುಭವಸ್ತು.